Hi, welcome to my YouTube channel. ಇವತ್ತೇನಪ್ಪ ಅಂದ್ರೆ, ಇವತ್ತು ನಿನ್ನೆ ನೈಟ್ ಒಂದು ಪವರ್ ಬ್ಯಾಂಕ್ ತರಿಸಿ ನಾನು, ಅದು ಅನ್ಬಾಕ್ಸ್ ಮಾಡ್ತೀನಿ. ಮತ್ತು ಇವತ್ತು ವರಮಹಾಲಕ್ಷ್ಮಿ ಪೂಜೆಗೆ ಫ್ರೆಂಡ್ಸ್ ಇನ್ವೈಟ್ ಮಾಡಿದ್ರು, ಅಲ್ಲಿ ಹೋಗ್ತಾ ಇದ್ದೀನಿ. ಸೊ ಎರಡು ಒಂದೇ ವಿಡಿಯೋದಲ್ಲಿ ತೋರಿಸ್ತೀನಿ. ನಿನ್ನೆ ನೈಟ್ ಕೆಲಸದಿಂದ ಬರ್ಬೇಕಂದ್ರೆ ಭಾಳ ಲೇಟ್ ಆಯಿತು. 12 ಗಂಟೆ ಆಯಿತು. 12 ಗಂಟೆಗೆ ಬಂದ ಮೇಲೆ ಆರ್ಡ್ರ್ ಮಾಡೀನಿ ಪವರ್ ಬ್ಯಾಂಕ್. 10 ನಿಮಿಷದಲ್ಲಿ ಬಂತಿದ್ದು. ಇದು 20,000 mAh ಬ್ಯಾಟ್ರಿದು ಪವರ್ ಬ್ಯಾಂಕು. ಇದು ತರಿಸಿದ ಉದ್ದೇಶ ಏನಪ್ಪ ಅಂದ್ರೆ, ಲಾಗ್ಸ್ ಕಂಟಿನ್ಯೂ ಮಾಡ್ತೀನಿ ಮೇಲೆ, ಲಾಗ್ಸ್ ಆಗಿರ್ಬೋದು, ಶಾರ್ಟ್ ಮೂವೀಸ್ ಆಗಿರ್ಬೋದು. ಸೊ ಐಫೋನ್ ಒಳಗೆ ಚಾರ್ಜ್ ಅಂದ್ರೆ ಲಾಗ್ಸ್ ಮಾಡ್ಬೇಕಂದ್ರೆ ಅದೊಂದು, ಮತ್ತು ಆ್ಯಂಡ್ರಾಯ್ಡ್ ಕೆಲಸ ಮಾಡಬೇಕಾದ್ರೂ ಅದರೊಳಗೂ ಚಾರ್ಜ್ ಜಲ್ದಿನೇ ಖಾಲಿ ಆಗುತ್ತೆ, ಅದ್ರ ಬ್ಯಾಟ್ರಿ ಹೋಗ್ಯದ. ಸೊ ಎರಡಕ್ಕೆ ಯೂಸ್ ಆಗುತ್ತಂತ 20,000 mAh battery ನಾನು ತರ್ಸೀನಿ. ಇದ್ರೊಳಗೆ ಒಂದು ಪವರ್ ಬ್ಯಾಂಕು ಮತ್ತು ವಾರಂಟಿ ಕಾರ್ಡ್ ಏನಿಲ್ಲ, ಆನ್ಲೈನಲ್ಲೇ ಇರುತ್ತೆಲ್ಲ, ಆ ಆ್ಯಪಲ್ಲೇ ಇದು ಮಾಡ್ಬೋದು. ಸೊ ಒಂದು ಕೇಬಲ್ ಎರಡು ಇರೋದು. ಇನ್ನೊಂದೇನಪ್ಪ ಅಂದರೆ ಸಿ ಪಿನ್ ಚಾರ್ಜಿಂಗ್, ಇದು ಇನ್ಪುಟ್ ಐತಿ, ಔಟ್ಪುಟ್ ಐತಿ. ನಾವು ಇದರಿಂದ ಐಫೋನ್ ಚಾರ್ಜ್ ಮಾಡ್ಬೋದು ಸಿ ಪಿನ್ನಿಂದ, ಈ ಥರ ಇರೋದು. ಸೊ ಚಾರ್ಜ್ ಮಾಡ್ಬೋದು, ಅದ್ರ ಸಂಬಂಧ ಇದು ಬುಕ್ ಮಾಡೋದು. ಬೇರೆ ಇನ್ನೊಂದಿತ್ತು, ಹಳೇದಿತ್ತು, ಹಾಂ ಹಳೇದಿಲ್ಲಿದೆ. ಇದು ಜಸ್ಟ್ 50% ಅಷ್ಟೇ ಚಾರ್ಜ್ ಬರುತ್ತೆ, ಇದು ಫುಲ್ ಬರೋಲ್ಲ. ಮತ್ತು ಇದು ಸಿ ಪಿನ್ನಿಂದ ನಾವು ಐಫೋನ್ ಚಾರ್ಜ್ ಮಾಡೋಕ್ಕಾಗಲ್ಲ, ಅದಕ್ಕೆ ಇದು ಆನ್ಲೈನ್ ಬುಕ್ ಮಾಡಿದ್ದು. ಸೊ ಚಲೋ ಐತಿ, 20,000 mAh boat ಕಂಪ್ನಿದು. ಈಕಿನೇ ನೋಡ್ರಿ ನಮ್ಮ ಮಾರ ಸೋಂಬೇರಿ, ಬರೀ ನಿದ್ದೆ ಮಾಡ್ತಿರ್ತಾಳೆ ಯಾವಾಗಲೂ. ಊಟ ಮಾಡಂದ್ರೆ ಅನ್ನ ಮೊಸರು ಹಾಕಿದ್ರೆ ಒಟ್ಟ ಊಟ ಮಾಡಲ್ಲ, ಬರೀ ಚಿಕನ್ ಬೇಕಂತಾಳೆ. ಅದಕ್ಕೆ ಇದಕ್ಕಂತ ಚಿಕನ್ ತಂದಿದ್ದೆ ಮೊನ್ನೆ, ಅದ್ರೊಳಗೆ ಅರ್ಧ ತೆಗೆದಿಟ್ಟಿನ ಮಾಡ್ಬೇಕಂದ್ರೆ ಇವತ್ತು ವರಮಹಾಲಕ್ಷ್ಮಿ ಪೂಜೆ ಇರುತ್ತೆ, ಅದಕ್ಕೆ ಮಾಡೋಕ್ಕಾಗಲ್ಲ ಇವತ್ತು. ಅದಕ್ಕೆ ಅನ್ನ ಮೊಸರು ಹಾಕ್ತೀನಿ, ರಾತ್ರಿವರೆಗೂ ತಿನ್ನುತ್ತೆಲ್ಲ ಗೊತ್ತಿಲ್ಲ. ಊಟ ಮಾಡ್ತಿಲ್ಲ ನಮ್ಮ ಮಾರ ಮಾತು ಕೇಳುತ್ತೆ ತುಂಬ. ಹೈಫೈ ಕೊಡೋರೆ, thanks ಕೊಡು, thanks, good girl, high five, high five, ಹಾಂ ಗುಡ್ ಗರ್ಲ್. ತೆಳ ಬಾ, ತೆಳ ಬಾ, ತೆಳ ಬಾ, ಬಾ ತೆಳಗೆ, ಬಾ ತೆಳಗೆ, ಬೈಲಿ ತೆಳ ಬಾ. ನಮ್ಮ ಮಾರ ಎಷ್ಟು ಚಂದ ಮಾತು ಕೇಳತ್ತೆ ನೋಡ್ರಿ. ಅರೆ ಹೈಫೈ, ಹಾಂ ಗುಡ್ ಗರ್ಲ್, thanks, ಏಯ್ thanks ಕೊಡು, ಹಾಂ ಗುಡ್ ಗರ್ಲ್, ರೌಂಡ್, ಅರೆ
ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ.
high five, good girl, thanks, good girl, round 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 round, ಹಾಂ ಗುಡ್ ಗರ್ಲ್. ಮಲ್ಕೋತೆ ಸೋಂಬೇರಿ, ರೋಲ್, ಆ ಶಾಬಾಷ್. ಇದು ನಮ್ಮ ಮರ. ಇದ್ರ ಬಗ್ಗೆ ಒಂದು ವಿಡಿಯೋ ಬೇಕಂದ್ರೆ ಕಾಮೆಂಟ್ ಮಾಡಿರಿ, ಹೆಂಗೆ ಕಲಿಸ್ಕೊಡೋದಂತ ಹೇಳ್ಕೊಡ್ತೀನಿ, ಟ್ರೈನಿಂಗ್ ಕೊಡೋದಂತ. ಆರ್ಯಾಗ ಊಟಕ್ಕೆ ಹಾಕಿ ವರಮಹಾಲಕ್ಷ್ಮಿ ಪೂಜೆಗೆ ಹೋಗ್ಬೇಕು ನಾನೀಗ. ಪೂಜೆ ಏನು ಸ್ಪೆಷಲಪ್ಪ ಅಂದ್ರೆ ಆಲ್ಮೋಸ್ಟ್ ಎಲ್ಲರೂ ಹೆಣ್ಮಕ್ಳು ಮಾಡ್ತಾರೆ ಪೂಜೆನ, ಬಟ್ ಇಲ್ಲಿ ಹುಡುಗರು ಮಾಡಿರೋಂಥ ಪೂಜೆಗೆ ನಾನು ಹೋಗ್ತಾ ಇದ್ದೀನಿ. ಸೊ ಯಾವ ಥರ ಮಾಡಿರ್ತಾರಂತ ನೋಡೋಣ ಬರ್ರಿ.
ತಗೊಂಬಲ್ಲಿ. ಇಡು, ಕೆಳಗೆ ಒಂದು ಕಡಿಡು ಮತ್ತೆ ನಿಧಾನಕ್ಕೆ.
ಇವ್ರು ಯಾರು? ಚಿಕ್ಕ ಮಹಾಲಕ್ಷ್ಮಿನ ಇಬ್ರು?
ನನ್ನ ಚಿಕ್ಕಮ್ಮನ ಮಗಳು.
ಮಹಾಲಕ್ಷ್ಮಿನ ಇವ್ರು? ಅವ್ರು ದೊಡ್ಡ ಮಹಾಲಕ್ಷ್ಮಿ.
ಇದೇನಿರೋದು? ರೈಸು. ಸೊ ಇದೆಲ್ಲ ಅಡುಗೆ ಮಾಡಿರೋದು ಇವರೊಬ್ಬರೇ.
ಹಾಯ್.
ಮಹೇಶ್ ಅವ್ರ ತಮ್ಮ, ಗೊತ್ತಾಗುತ್ತೆ, ಹಾಕ್ತೀನಿ.
ಇವಾಗ.
Hi Lucky.
ಹ್ಞೂ, ಇಲ್ಲ, ಅವಾಗ ಮಾಡಿದೆ ನಾಗರತ್ನ ಸಲಕ್ಕೆ ಮಾಡ್ತೀನಿ ತಡೆಗೆ ಪೂಜೆ ಮಾಡ್ಲತ್ತಿ.
ಕಚೇರಿನ.
ನಿಪ್ಪಟ್ಟು ಅನ್ಕೊಳ್ತೀನಿ. ಇದು ಖಾರ ಪುಡಿ, ಆಮೇಲೆ ಮಸಾಲೆ ಐಟಮ್ ಎಲ್ಲ ಹಾಕಿ ಮಾಡಿದ್ವಿ.
ಅವ್ನು ಪಾನಿಪುರಿ ಇದಲ್ಲ.
ಹ್ಮ್ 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 ಹ್ಮ್.